Hosadurga ಪಟ್ಟಣದ ಕೋಟೆ ಬಡಾವಣೆ ನಿವಾಸಿಯಾದ ಅನಸೂಯಮ್ಮ ಅವರ ಮಗನಾದ ಮಂಜುನಾಥ್, ವಯಸ್ಸು ಮೂವತ್ಮೂರು ವರ್ಷ, ಅವಿವಾಹಿತ. ಈತನು ಕಳೆದ ಆರು ತಿಂಗಳುಗಳಿಂದ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾನೆ. ಮಂಜುನಾಥನಿಗೆ ಆರು ತಿಂಗಳ ಹಿಂದೆ ರಸ್ತೆ ಬದಿಯಲ್ಲಿ ನಡೆದು ಹೋಗುವಾಗ ಹಿಂದೆಯಿಂದ ಬಂದ ಆಟೋ ಈತನಿಗೆ ಗುದ್ದಿದ ಪರಿಣಾಮ ತೀವ್ರ ಗಾಯಗೊಂಡು ಇಂದು ತನ್ನ ಎರಡೂ ಕಾಲುಗಳನ್ನು ಸ್ವಾಧೀನ ಕಳೆದುಕೊಂಡು ಇತ್ತ ಜೀವನವನ್ನು ನಡೆಸಲಾಗದೆ ಇಪ್ಪತ್ನಾಲ್ಕು ಗಂಟೆಯೂ ಆಸ್ಪತ್ರೆಯಲ್ಲಿಯೇ ಕಾಲ ಕಳೆಯುವಂತಾಗಿದೆ. ಇನ್ನು ಮಂಜುನಾಥ್ ಬೆಂಗಳೂರಿನ ಸರ್ವಿಸ್ ಸ್ಟೇಷನ್ ಒಂದರಲ್ಲಿ ಬೈಕ್ ಮತ್ತು ಕಾರ್ ಸರ್ವಿಸ್ ಕೆಲಸವನ್ನ ನಿರ್ವಹಿಸುತ್ತಿದ್ರು. ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತು ಜೀವನ ನಡೆಸುತ್ತಿದ್ದ ಈತನಿಗೆ ಇಂದು ಇಂತಹ ಪರಿಸ್ಥಿತಿ ಒದಗಿ ಬಂದಿರುವುದು ದುಃಖಕರ ಸಂಗತಿ. ಇವರದ್ದು ಮೊದಲೇ ಬಡ ಕುಟುಂಬವಾಗಿದ್ದು ಕಳೆದ ಆರು ತಿಂಗಳುಗಳಿಂದ ಮನೆಯ ಬಾಡಿಗೆಯನ್ನು ಕಟ್ಟಲಾಗದೆ ತುಂಬಾ ಅಸಹಾಯಕ ಸ್ಥಿತಿಯಲ್ಲಿ ಜೀವನ ನಡೆಸುತ್ತಿರುವುದು ಶೋಚನೀಯ.
ನನ್ನ ಹೆಸರು ಅನ್ಸೂಯ, HOSADURGA. ನಮ್ಮ ಮಗುಗೆ ಹಿಂಗೆ ಆಕ್ಸಿಡೆಂಟ್ ಆಗಿದೆ ಕಾಲಿಗೆ. ಈಗಲೇ ಐದಾರು ತಿಂಗಳಾಗಿದೆ ಈ ಥರ ಆಗಿ. ಫಿಸಿಯೋಥೆರಪಿ ಮಾಡಿವು, ಅದು ರೆಡಿ ಆಗಲಿಲ್ಲ. ಈಗ ಆಪ್ರೇಷನ್ ಆಗಬೇಕು ಅಂತ ಹೇಳಿದ್ದಾರೆ. ಈಗ ಒಂದು ನಾಲ್ಕೈದು ಲಕ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಅಷ್ಟೊಂದು ಮೇಂಟೈನ್ ಮಾಡೋ ಶಕ್ತಿ ನನ್ನಲ್ಲಿಲ್ಲ. ಇದಕ್ಕೆ ಯಾರು ಸಹಾಯ ಮಾಡೋ ಅಂಥವ್ರು ಎಲ್ಪ್ ಮಾಡ್ಬೋದು. ಹಣ ಸಹಾಯ ಮಾಡೋ ಅಂಥವ್ರು ಸಹಾಯ ಮಾಡಿ. ನಾವು ತುಂಬ ಬಡವರು. ಸರ್ವಿಸ್ ಸ್ಟೇಷನ್ ಕೆಲಸ ಮಾಡ್ತಿದ್ರು ಸರ್ವಿಸ್ ಮೆಕ್ಯಾನಿಕ್ ಆಗಿ. ಸ್ವಲ್ಪ ಎಲ್ಪ್ ಮಾಡಿ, ನನಗೆ ಹಣ ಸಹಾಯ ಮಾಡಿದ್ದಂಥವ್ರು ಅಂತ ನಾನು ಕೇಳ್ತೀನಿ.
ನನಗೆ ಈ ಥರ ಆಗಿದೆ, ಆಕ್ಸಿಡೆಂಟ್ ಆಗಿ ಸುಮಾರು ಒಂದು ಐದು ತಿಂಗಳಾಗ್ತಾ ಬಂತು. ನಮ್ಮಲ್ಲಿಂದ ಸಹಾಯ ಮಾಡೋರು ಯಾರಿಲ್ಲ. ನಿಮ್ಮ ನಾನು ಇಷ್ಟಕ್ಕೆ ನಿಮ್ಮ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಬೇಕಾಗಿ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಆಪ್ರೇಷನಿಗೆ ಒಂದು ನಾಲ್ಕು ಲಕ್ಷ ಖರ್ಚಾಗುತ್ತೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ನಮ್ಮ ಕೈಯಲ್ಲಿ ಅಷ್ಟು ಶಕ್ತಿ ಇಲ್ಲ. ಬಡವರು ನಾವು, ದಿನಗೂಲಿ ಮಾಡೋರು. ನಮಗೆ ಯಾರೂ ಸಹಾಯಕ್ಕೆ ಯಾರೂ ಇಲ್ಲ. ಹಂಗಾಗಿ ನಿಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ, ನಾನು ಕೈ ಮುಗಿತಾ ಇದ್ದೀನಿ, ಎಲ್ಲರೂ ದಯವಿಟ್ಟು ನೀವು ಸಹಾಯ ಮಾಡಿ.
ಮಂಜುನಾಥನಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ದಿನವೂ ನಡೆಯುತ್ತಿದ್ದರೂ ಸಹ ಈತ ಮೊದಲಿನಂತಾಗಲು ಇನ್ನೂ ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇದ್ದು ಚಿಕಿತ್ಸೆಗೆ ಶಿವಮೊಗ್ಗದ ಆಸ್ಪತ್ರೆಗೆ ತೆರಳಬೇಕಾಗಿರುತ್ತದೆ. ಇನ್ನು ಶಸ್ತ್ರಚಿಕಿತ್ಸೆಗೆ ಸುಮಾರು ಆರರಿಂದ ಏಳು ಲಕ್ಷದ ಹಣ ಅವಶ್ಯಕತೆ ಇದ್ದು ಇಂತಹ ಅಸಹಾಯಕ ಸ್ಥಿತಿಯಲ್ಲಿರುವಂತಹ ಮಂಜುನಾಥನಿಗೆ ಸಹೃದಯಿ ದಾನಿಗಳ ಸಹಕಾರ ಅಗತ್ಯವಿದ್ದು ತಮ್ಮ ಕೈಲಾದಂತಹ ಧನ ಸಹಾಯ ಮಾಡಿ ನೆರವಾಗಬೇಕೆಂಬುದು NEWSTIMES Kannada ಸುದ್ದಿವಾಹಿನಿಯ ಆಶಯವಾಗಿದೆ.